ಧರ್ಮಸ್ಥಳದ ಸುತ್ತಮುತ್ತ ನೂರಾರು ಶವಗಳನ್ನು ಹೂತಿಟ್ಟಿದ್ದೀನಿ ಅಂತ ಹೇಳಿಕೊಂಡು ಬಂದಂತಹ ಚಿನ್ನಯ್ಯ, ಸೋಕಾಲ್ಡ್ ಮುಸುಕುದಾರಿ ವ್ಯಕ್ತಿ, ಶಿವಮೊಗ್ಗ ಕಾರಾಗೃಹ ಜೈಲಲ್ಲಿದ್ದಾರೆ. ಮತ್ತೊಂದು ಕಡೆ SIT ತನಿಖೆಯನ್ನು ಕೂಡ ಮುಂದುವರಿಸಿದೆ. ಇದೆಲ್ಲದರ ನಡುವೆ Vittal Gowda ಒಂದು ವಿಡಿಯೋ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ದೂರು ಸಾಕಷ್ಟು ಸಂಚಲನಕ್ಕೆ ಕಾರಣವಾಗಿದೆ. ಇದೆಲ್ಲದರ ಬಗ್ಗೆ ಮಾತಾಡೋದಕ್ಕೆ ನಮ್ಮೊಂದಿಗೆ ಪಂಚಾಯತ್ ಮಾಜಿ ಅಧ್ಯಕ್ಷರಾಗಿರುವಂತಹ ಕೇಶವಗೌಡ ಅವರಿದ್ದಾರೆ. ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಕೇಶವಗೌಡ ಅವರೇ, ನೇರವಾದಂಥ ಪ್ರಶ್ನೆ ಕೇಳ್ತೀನಿ. ಈ ಬಂಗ್ಲಾಗುಡ್ಡದಲ್ಲಿ ಸಾಕಷ್ಟು ಅಸ್ಥಿಪಂಜರಗಳು ಪತ್ತೆಯಾಗಿದೆ ಅಂತೇಳಿ Vittal Gowda ಒಂದು ವಿಡಿಯೋವನ್ನ ಮಾಡಿ ಬಿಟ್ಟಿದ್ದಾರೆ. ಏನದು
ನೋಡಿ, ಬಂಗ್ಲಾ ಗುಡ್ಡ ಅಂತ ಹೇಳುವಂಥ ಏರಿಯಾ ಅದು ಬಹಳ ಎತ್ತರದಲ್ಲಿರುವಂಥ ಪ್ರದೇಶ. ಅಲ್ಲಿ ಈ ಕಡೆಯಿಂದ ಹೋದರೆ ಮಾರ್ಗದಿಂದ ಹೋಗಬೇಕು, ಆ ಕಡೆಯಿಂದ ನೇತ್ರಾವತಿ ಕಡೆಯಿಂದ ಬರಬೇಕು. ಅಲ್ಲಿ ಯಾರು ಹೋಗ್ತಾರೆ ಯಾರು ಬರ್ತಾರೆ ಅಂತೇಳಿ ಯಾರು ಕೂಡ ಕಾದು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಹೋಗ್ತಾರೆ ಈ ಜಿಗುಪ್ಸೆ ಬಂದವರು ಅಥವಾ ಪ್ರೇಮಿಗಳು ಅಥವಾ ಏನಾದರೂ ಆರ್ಥಿಕ ಸಮಸ್ಯೆಗಳು ಇದ್ದವರು, ಇಂಥವ್ರು ಹೋಗಿ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಸ್ಥಳಗಳನ್ನು ಅಂಥದ್ದನ್ನೇ ಹುಡುಕುದು. ಸಾಮಾನ್ಯವಾಗಿ ನಾವು ಮೊದಲಿಂದ ಹೇಳ್ಕೊಂಡು ಬರ್ತಿದ್ದೇವೆ, ಆ ಗುಡ್ಡದಲ್ಲಿ ಅಲ್ಲಿ ಯಾರಾದರೂ ಅಪರೂಪವಾಗಿ ಹೋದಾಗ, ಅಂದರೆ ಗುಡ್ಡೆಗೆ ಏನಾದರೂ ಕಟ್ಟಿಗೆ ತರಲಿಕ್ಕೋ ಅಥವಾ ಸೊಪ್ಪು ತರಲಿಕ್ಕೋ ಹೋದಾಗ ಕೆಲವು ಹೆಣಗಳನ್ನು ಅಲ್ಲಿ ನೋಡಿದ್ದು ಇದೆ, ನೋಡಿದವರು ಬಂದು ಇನ್ಫಾರ್ಮೇಷನ್ ಮಾಡಿದ್ದಿದೆ, ಕೆಲವು ಹೆಣಗಳನ್ನು ಅಲ್ಲಿ ಪಂಚಾಯತ್ನ UDR ಆಗಿ ಹೂತದ್ದು ಇದೆ. ಇಂಥದ್ದನ್ನೆಲ್ಲ ನಾವು ಹೇಳ್ಕೊಂಡು ಬಂದಿದ್ದೇವೆ. ಸುಮಾರು 2-3 ತಿಂಗಳ ಹಿಂದಿನಿಂದ ಅಲ್ಲಿ ಪೊಲೀಸ್ ಕಾವಲು ಇದೆ. ಸೊ ಅಲ್ಲಿಗೆ ಹೋದಾಗ ಮೊನ್ನೆ ಚಿನ್ನಯ್ಯನನ್ನು ಕರ್ಕೊಂಡು ಹೋದಾಗ ಅಲ್ಲಿ ಯಾವುದೇ ಹೆಣಗಳು ಸಿಗಲಿಲ್ಲ ಅಥವಾ ಕಳೆಬರ ಸಿಗಲಿಲ್ಲ ಅಥವಾ ಸಿಕ್ಕಿದೆಯೋ ಇದು ನಮಗೆ ಗೊತ್ತಿಲ್ಲ. ಬಟ್ ಈ ವ್ಯಕ್ತಿ ಹೋದಾಗ ನಿನ್ನೆ ಅಲ್ಲಿ ಒಂದು ಕಡೆ 5 ಇದೆ, ಒಂದು ಕಡೆ 8 ಇದೆ, ಇನ್ನೊಂದು ಕಡೆ ಅಲ್ಲಿ ಮೂಳೆಗಳ ರಾಶಿ ಇದೆ ಅಂತ ಹೇಳಿಕೆಯನ್ನು ಅವ್ರು ನಿನ್ನೆ ಕೊಟ್ಟಿದ್ದಾರೆ. ಈ ಬಗ್ಗೆ SIT ಅವರು ಗಮನಿಸ್ತಾ ಇದ್ದಾರೆ, ಖಂಡಿತ ಗಮನಿಸ್ತಾರೆ. ಯಾಕೆಂತ ಹೇಳಿದರೆ ಅವರು ವಿಚಾರಣಾಧೀನ ವ್ಯಕ್ತಿ, ಈಗ ವಿಚಾರಣೆ ಮಾಡ್ತಿದ್ದಾರೆ ಪೊಲೀಸವರು. ಅವರನ್ನು ವಿಚಾರಣೆ ಮಾಡ್ತಿರುವಾಗ ಅವರಿಗೆ ನೋಟಿಸ್ ಮಾಡಿ ವಿಚಾರಣೆ ಮಾಡಿದಂತಹ ವ್ಯಕ್ತಿ ಆ್ಯಕ್ಚುಲಿ ಏನಾಗಬೇಕು, ಅವರು SIT ಕಸ್ಟಡಿಯಲ್ಲಿ ಇರಬೇಕು. SIT ಕಸ್ಟಡಿಯಲ್ಲಿ ಇದ್ದಂಥ ವ್ಯಕ್ತಿಯನ್ನು ಅವರು ಬಿಟ್ಟು ಕಳಿಸ್ತಾರೆ, ವಿಚಾರಣೆ ಆದ ಕೂಡಲೇ ನಾಳೆ ಬಾ ಅಂತ ಹೇಳಿ ಕಳಿಸ್ತಾರೆ ಅಂತ ಹೇಳುವಂಥದ್ದು ಅವರ ಸಹಜ ಪ್ರಕ್ರಿಯೆ ಅದು. ಆದರೆ ಈ ವ್ಯಕ್ತಿ ಹೊರಗಡೆ ಬಂದು ನಾನು ಇಂಥ ಸ್ಟೇಟ್ಮೆಂಟ್ ಕೊಡಲಿಕ್ಕೆ ಅವರಿಗೆ ಏನು ಅಧಿಕಾರ ಇದೆ ಅಥವಾ ಇದನ್ನು SIT ಅವರು ಹೇಳಿದಾರಾ ಅಂತ ಹೇಳೋದನ್ನು SIT ಅವರು ನೋಡ್ತಾರೆ. ಇದು ಬೇರೆ ಪ್ರಶ್ನೆ.
ಅಂದ್ರೆ ಯಾಕೆ ವಿಡಿಯೋ ಮಾಡಬಾರ್ದಾ?
ಅವರು ವಿಚಾರಣೆಯಲ್ಲಿ ಇರುವಾಗ ಅಲ್ಲಿ ಏನಾಗಿದೆ ಪ್ರಕ್ರಿಯೆಗಳು ಅಂತ ಹೇಳುವುದನ್ನು ವಿಚಾರಣಾಧೀನ ಅವರು ಯಾರೇ ವ್ಯಕ್ತಿಯಾಗಿದ್ದರು ಅವರು ಹೊರಗಡೆ ಬಂದು ಹೇಳುವಾಗಿಲ್ಲ. ಏನಾಯಿತು ಅಲ್ಲಿ ಏನಾಯಿತು ಅಂತ ಹೇಳುವಂಥದ್ದನ್ನು ಅವರು ಹೇಳುವಾಗೆ ಇಲ್ಲ. ಹಾಗಾಗಿ ಅವರು ಯಾವ ರೀತಿಯಲ್ಲಿ ಹೇಳಿದರು ಅಂತ ಹೇಳುವುದನ್ನು ಅದು ಕಾನೂನಿಗೆ ಬಿಟ್ಟದ್ದು, SIT ಅವರು ಅದನ್ನು ನೋಡ್ತಾರೆ. ಹಾಗಾಗಿ ನಾವು ಅದರ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ಹೋಗುದಿಲ್ಲ. ಆದರೆ ಆ ವ್ಯಕ್ತಿಯ ಹೇಳಿಕೆಯಲ್ಲಿ ಗೊಂದಲಗಳಿದ್ದಾವೆ, ತುಂಬ ಗೊಂದಲಗಳಿದ್ದಾವೆ. 5 ಇತ್ತು, 8 ಇತ್ತು, ಅದನ್ನು ಪೊಲೀಸವರು ಕೊಂಡೋದ್ರ ಬಿಟ್ಟು ಹೋದ್ರ ಅಂತ ಹೇಳೋದನ್ನು ಅವರು ಹೇಳುವುದಿಲ್ಲ. ಹಾಗಾಗಿ ನೋಡಿ, ಈ ವ್ಯಕ್ತಿ ಮೊದಲಿಂದಲೂ ಬಹಳಷ್ಟು ಅವರ ಏನು ಗ್ಯಾಂಗ್ ಇದೆ ಅದೆಲ್ಲ ಸುಳ್ಳುಗಳನ್ನೇ ಹೇಳ್ಕೊಂಡು ಬಂದದ್ದು. ಇದರಲ್ಲಿ ಎಷ್ಟು ಸುಳ್ಳಿದೆ ಎಷ್ಟು ಸತ್ಯ ಇದೆ ಅಂತೇಳಿ ಗೊತ್ತಿಲ್ಲ. ಧರ್ಮಸ್ಥಳದವರು ನಮಗೆ ಭಾಳ ಸಹಕಾರ ಕೊಡ್ತಾರೆ, ನಮ್ಮೊಟ್ಟಿಗಿದ್ದಾರೆ, ಅವರಿಂದ ಯಾವುದೇ ರೀತಿಯ ತೊಂದರೆ ಆಗಲಿಲ್ಲ. ಆಮೇಲೆ ಒಂದು ಕಡೆ ಹೇಳ್ತಾರೆ, ಅದರಿಂದ ಇನ್ನೊಂದು ಕಡೆ ಹೇಳ್ತಾರೆ ನಾವು ಅದನ್ನು ಮಾಡಿದ್ದೆಲ್ಲ ಧರ್ಮಸ್ಥಳದವರು, ಅವರು ಹೀಗೆ ಹೇಳಿದ್ರು ಹಾಗೆ ಹೇಳಿದ್ರು ಅಂತೇಳಿ ಒಂದು ವರ್ಷದ ಮೇಲೆ ಸುರುವಿಂದಲೇ ಈ ಸುಳ್ಳುಗಳನ್ನೇ ಅವರು ತರಬೇತಿ ಪಡ್ಕೊಂಡು ಬಂದದ್ದು. ಹಾಗಾಗಿ ಆ ವ್ಯಕ್ತಿಯ ಹೇಳಿಕೆ ಏನು ಅಂತ ಹೇಳಿದನ್ನು SIT ಅವರು ಗಮನಿಸ್ತಾರೆ, ಪೊಲೀಸ್ ಇಲಾಖೆ ಗಮನಿಸ್ತದೆ. ಆ ಬಗ್ಗೆ ನಾನು ಹೆಚ್ಚು ಕಮೆಂಟ್ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ.
ಏನೋ ಮಾಟ ಮಂತ್ರ ಮಾಡಿರುವ ರೀತಿಯಲ್ಲಿ ಮಡಿಕೆಗಳಿದೆ ಅಂತೇಳಿ Vittal Gowda ಹೇಳಿದ್ದಾರೆ. ಹೌದಾ? ಬಂಗ್ಲಾಗುಡ್ಡದಲ್ಲಿ ಮಾಟ ಮಂತ್ರಗಳಾಗುತ್ತಾ?
ಯಾಕೆಂತ ಹೇಳಿದರೆ ಆ ಬಂಗ್ಲಗುಡ್ಡ ಎತ್ತರ ಪ್ರದೇಶಕ್ಕೆ ನಾನು ಇಷ್ಟ ತನಕ ಹೋದವನಲ್ಲ. ಅಲ್ಲಿ ಏನು ಅಂತ ಹೇಳಿದರೆ ಕೆಳಗಡೆ ಇದ್ದಂಥ ಹೆಣಗಳಲ್ಲಿ ಹೂತಂಥದ್ದು ಅಥವಾ ಅಲ್ಲಿ ಹೇಳುವಂಥದ್ದನ್ನು ಕೇಳಿ ತಿಳ್ಕೊಂಡವನು ನಾನು. ಅಲ್ಲಿ ಮಾಟ ಮಂತ್ರ ಮಾಡ್ತಾರೋ ಅಥವಾ ಅಲ್ಲಿ ಅನೈತಿಕ ಆಗ್ತದ ಅಥವಾ ಅಲ್ಲಿ ಪಾರ್ಟಿ ಮಾಡ್ತಾರೋ ಅಥವಾ ಏನು ಮಾಡ್ತಾರೆ ಎಂಬುದನ್ನು ಆ ವ್ಯಕ್ತಿ ಚೆನ್ನಾಗಿ ಗೊತ್ತಿರಬೇಕು. ಯಾಕೆಂತ ಹೇಳಿದರೆ ಆ ವ್ಯಕ್ತಿದ್ದು ಅಂಗಡಿ ಇದ್ದದ್ದು, ಅವರ ಹೋಟ್ಲು ಇದ್ದದ್ದು, ಇತ್ತೀಚೆಗೆ ಪಂಚಾಯತ್ನ ಒಂದು ಕಟ್ಟಡದಲ್ಲಿ ಹೋಟ್ಲು ಇದ್ದದ್ದು, ಅದು ಸರಿಯಾಗಿ ಆ ಜಾಗಕ್ಕೆ ಕಾಣ್ತದೆ. ಅವರ ಅಪ್ಪನ ಅಂಗಡಿ ಇದ್ದದ್ದು ಕೆಳಗಡೆ. ಹಾಗಾಗಿ ಅಲ್ಲಿ ಮೊನ್ನೆ ಅವರ ತಮ್ಮ ಕೊಟ್ಟಂಥ ಹೇಳಿಕೆ ನೀವು ಗಮನಿಸಿರ್ಬೋದು, ನನ್ನ ಎದುರೇ ಹೆಣಗಳನ್ನು ಹೂತಾಕಿದ್ದಾರೆ ಅಂತೇಳಿ. ಹಾಗಾಗಿ ಆ ವ್ಯಕ್ತಿ ಅದಕ್ಕೆ ಸರಿಯಾದಂಥ ಒಂದು ಅದಕ್ಕೆ ಹೇಳಬೇಕಾದಂಥ ಅರ್ಹ ವ್ಯಕ್ತಿಯಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂತ ಹೇಳಿದರೆ ಅವರ ಅಪ್ಪ, ತಮ್ಮ, ಅವರ ಅಕ್ಕ, ಅವರ ಈ ವ್ಯಕ್ತಿ ಎಲ್ಲರೂ ಕೂಡ ಅಲ್ಲಿ ನೋಡ್ಕೊಂಡಿದ್ದವರು, ಆ ಪರಿಚಯ ಇದ್ದವರು. ಅವರ ಅಪ್ಪ ಹೇಳ್ತಾರೆ ನಾನು ಅಲ್ಲಿ ಶೌಚಾಲಯಕ್ಕೆ ಹೋಗ್ತಿದ್ದೆ ಅಂತೇಳಿ, ಅಂದರೆ ಅವರಿಗೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಹಾಗಾಗಿ ಅವರು ಯಾಕೆ ಹೋದ್ರಲ್ಲಿ, ಆ ಮಾಟ ಮಂತ್ರ ಮಾಡಲಿಕ್ಕೆ ಹೋದ್ರ ಅಥವಾ ಏನು ಹೋದ್ರು ಅಂತ ಹೇಳೋದನ್ನು ಅವರು ಹೇಳಿದ್ದಾರೆ. ಹಾಗಾಗಿ ಅವರೇ ಅದಕ್ಕೆ ಉತ್ತರವನ್ನು ಕೊಡಬೇಕು.
ಈಗ ವಿಠಲ್ ಕೇಶವ್ ಅವರೇ, ಈಗ ಅಲ್ಲೇ ಯಾಕೆ ಹೂತಿಕ್ತಾ ಇದ್ರು? ಇಲ್ಲಿ ಅದಕ್ಕೆ ಆದಂಥ ಒಂದು ಪರ್ಟಿಕ್ಯುಲರ್ ಜಾಗ ಇರಲಿಲ್ವಾ ಆ ಟೈಮಲ್ಲಿ?
ಹೂತು ಹಾಕಿದ್ದು ಅಂತ ಹೇಳಿದರೆ ಸ್ವಾಮಿ ನೋಡಿ ಏನಾಗ್ತದೆ ಅಂತ ಹೇಳಿದರೆ, ಅಲ್ಲಿ ಹೆಣಗಳು ನೇತಾಡ್ತಾ ಇದ್ದವು, ಕೊಳೆತ ಪರಿಸ್ಥಿತಿ, ಅದನ್ನು ಮುಟ್ಟುವಾಗಿಲ್ಲ. ಡಾಕ್ಟ್ರು ಬಂದು ಬಹಳ ಕಷ್ಟದಲ್ಲಿ ಪೋಸ್ಟ್ ಮಾರ್ಟಮ್ ಮಾಡೋದು, ಪೋಸ್ಟ್ ಮಾರ್ಟಮ್ ಹೋಗಿ ಅದನ್ನು ಎತ್ತಿಕೊಂಡು ಹೋಗುವಂಥ ಪರಿಸ್ಥಿತಿ ಅಲ್ಲ ಇದು. ನಾವು ಈಗೇನಿದೆ ಆಂಬುಲೆನ್ಸ್ ಇದೆ ಅಥವಾ ಅದಕ್ಕೆ ಬೇಕಾದಂಥ ವಾಹನಗಳ ವ್ಯವಸ್ಥೆ ಇದೆ, ಮತ್ತು ಎತ್ತರದಿಂದ ಕೆಳಗಡೆ ಹೆಣಗಳನ್ನು ತರಲಿಕ್ಕೆ ಜನಗಳು ಸಿಗಬೇಕು, ಆ ನಂತರ ಸಾಗಿಸಬೇಕಾದ್ರೆ ವಾಹನಗಳು ಸಿಗಬೇಕು. ಮತ್ತು ಈಗಿನ ಹಾಗೆ ಫ್ರೀಸರು ಅಥವಾ ಏನು ಅಲ್ಲಿ ಬಂದು ಕಾಯುವಂಥದ್ದು ಅಥವಾ ಮಾಯ್ಶ್ಚರಲ್ಲಿಡುವಂಥ ಇದು ಹಾಗೆ ಇರಲಿಲ್ಲ. ಪೊಲೀಸ್ ಮ್ಯಾನ್ಯುವಲ್ ಏನು ಹೇಳ್ತಾರೆ ಅಂತ ಹೇಳಿದ್ರೆ 24 ಗಂಟೆ ಒಳಗೆ ಅದರ ಇಲವರಿ ಮಾಡಬೇಕು ಅಂತ ಹೇಳ್ತದೆ. ಹಾಗಾಗಿ 24 ಗಂಟೆಯಲ್ಲಿ ಪೊಲೀಸರು ವಿಲವರಿ ಮಾಡಿದ್ರು ಅಂತೇಳಿ ಅದು ಪೊಲೀಸ್ ಇಲಾಖೆಗೆ ಬಿಟ್ಟಂಥದ್ದು. ಹಾಗಾಗಿ ನಾವು ಆ ಬಗ್ಗೆ ಮಾತಾಡಲಿಕ್ಕಿಲ್ಲ. ಬಟ್ ನನ್ನ ವೈಯಕ್ತಿಕ ಅನುಭವ ಏನು ಅಂತ ಹೇಳಿದರೆ, ಹೆಣಗಳು ನೇತಾಡ್ತಿದ್ದದ್ದು, ಹುಳ ಆಗಿದ್ದು, ಕೊಳ್ತೋದ ಹೆಣಗಳಲ್ಲಿ ಕಂಡಾಗ ಅದನ್ನು ಏನು ಮಾಡಬೇಕು? ಆ ಜಾಗದಲ್ಲಿ ಹೂಳಬೇಕು ಬಿಟ್ಟರೆ ಅದನ್ನು ಸಾಗಿಸುವಂಥ ವ್ಯವಸ್ಥೆ ಇಲ್ಲ. ಅದಲ್ಲದೆ 10-15 ದಿವಸ ಆದಾಗ ಯಾರಾದರೂ ಮಿಸ್ಸಿಂಗ್ ಕಂಪ್ಲೇಂಟ್ ಇದೆಯಾ ಅಂತ ಹೇಳಿದ್ರೆ ಪೊಲೀಸರು ಸಹಜವಾಗಿ ಎನ್ಕ್ವೈರಿ ಮಾಡ್ತಾರೆ. ಒಂದು ವೇಳೆ ಮಿಸ್ಸಿಂಗ್ ಕಂಪ್ಲೇಂಟ್ ಇಲ್ಲ ಅಥವಾ ಅವರು ಎನ್ಕ್ವೈರಿ ಮಾಡಿದ ಮೇಲೆ ಮಾತ್ರ ಇದಕ್ಕೆ ಕಾನೂನು ಪ್ರಕಾರ UDR ಮಾಡಿ ಅವರು ಆ ಹೆಣವನ್ನು ಹೂಳುವಂಥ ವ್ಯವಸ್ಥೆ ಮಾಡ್ತಾರೆ. ಬಿಟ್ಟರೆ ಇವರು ಹೇಳಿದಾಗೆ ಕೊಂದು ಹಾಕಿದರೆ ಅಲ್ಲಿ ಹೋಗಿ ಹೆಣಗಳನ್ನು ಹೂಳುವಂಥ ವ್ಯವಸ್ಥೆಗಳು ಇಲ್ಲ. ಇದನ್ನೆಲ್ಲ ಪೊಲೀಸ್ ಇಲಾಖೆ ಸೂಕ್ಷ್ಮವಾಗಿ ಗಮನಿಸ್ತಿದೆ, ಅವರು ಅದಕ್ಕೆ ವ್ಯವಸ್ಥೆ ಮಾಡ್ತಾರೆ ಅಂತೇಳಿ.
ಸರ್, ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಿನ್ನೆ ಹೋಗಿ SITಗೆ ಒಂದು ದೂರನ್ನು ಕೊಟ್ಟು ಬಂದಿದ್ದಾರೆ. ಆ ದೂರಿನ ವಿಚಾರವಾಗಿ ಸಾಕಷ್ಟು ಕುತೂಹಲ ಇದೆ. ನೋಡಿ, ಪ್ರಮುಖವಾಗಿ 4 ಅಪರಿಚಿತ ಶವಗಳನ್ನ, ಅಂದ್ರೆ ಅಪರಿಚಿತ ಸಾವುಗಳ ಕುರಿತಾಗಿದೆ. ಆ ಸಂಶಯಾಸ್ಪದ ಸಾವುಗಳು ಸಂಭವಿಸಿದೆ. ಇದನ್ನ ಪಂಚಾಯತ್ ಮುಖಾಂತರ ಸಮಾಧಿ ಮಾಡಲಾಗಿದೆ. ಇವುಗಳು ಎಲ್ಲಾ ದೃಷ್ಟಿಯಿಂದ ಸಂಭಾವ್ಯ ಕೊಲೆ ಪ್ರಕರಣಗಳು ಅಂತೇಳಿ ಶಂಕೆ ಮೂಡ್ತಾ ಇದೆ. ಈ ದೂರು ಕೆಳಕಂಡ 4 ಪ್ರಕರಣಗಳು ಸೀಮಿತವಾಗಿದೆ ಅಂತೇಳಿ 4 ಪ್ರಕರಣಗಳನ್ನ ತಿಳಿಸಿದ್ದಾರೆ. ಒಂದು 2006ರಲ್ಲಿ ಗಾಯತ್ರಿ ವಸತಿ ಗೃಹ, ಇನ್ನೊಂದು 2006ರಲ್ಲಿ ಶರಾವತಿ ವಸತಿ ಗೃಹ, ಇನ್ನೊಂದು 2007ರಲ್ಲಿ ವೈಶಾಲಿ ವಸತಿ ಗೃಹ, 2010ರಲ್ಲಿ ಗಾಯತ್ರಿ ವಸತಿ ಗೃಹ. ಏನಿದು? ಈ ಪಂಚಾಯತ್ ಅವರು ಇದನ್ನ ನಿಮ್ಮ ಮುಖೇನ ಸಮಾಧಿ ಮಾಡಲಾಗಿದೆ ಅಂತ ಹೇಳಿ ತೋರಿಸಿದಾರಲ್ಲ, ಏನಿದು?
ಅವರ ಆರೋಪ ಇರುವಂಥದ್ದು ಪಂಚಾಯತ್ನ ಮೇಲೆ ಅಲ್ಲ ಪೊಲೀಸ್ ಇಲಾಖೆ ಮೇಲೆಯಾ? ಇದನ್ನು ನಾವು ಗಮನಿಸಬೇಕು. ಯಾಕೆ ಅಂತ ಹೇಳಿದರೆ, ಪಂಚಾಯತ್ನವರು ಯಾವುದೇ ಒಂದು ಹೆಣವನ್ನು ಹೂಳಲಿಕ್ಕೆ ಪೊಲೀಸ್ನವರ ರಿಕ್ವೆಸ್ಟ್ನ ಮೇಲೆಗೆ ಮಾಡುವಂಥದ್ದು. ಪಂಚಾಯತ್ನವರು ಹೆಣವನ್ನು ಹೂಳುವಂಥ ಇದರಲ್ಲಿ ಸ್ಥಳೀಯ ಏನು ಇದು ಸ್ಥಳೀಯ ಪ್ರಾಧಿಕಾರಗಳು ಏನಿದಾವೋ ಅಥವಾ ಸ್ಥಳೀಯ ನಗರ ಪಂಚಾಯತು ಅಥವಾ ಗ್ರಾಮ ಪಂಚಾಯತು ಇಂಥದ್ದು ಆ ಪ್ರದೇಶದಲ್ಲಿ ಸಿಕ್ಕಿದಾಗ ಹೂಳಲಿಕ್ಕೆ ಅಧಿಕೃತವಾಗಿ ಅಧಿಕಾರ ಇರುವಂಥದ್ದು ಪೊಲೀಸ್ ಇಲಾಖೆ UDR ಮಾಡಿ ಪೋಸ್ಟ್ ಮಾರ್ಟಮ್ ಮಾಡಿ ಎಲ್ಲ ರೀತಿಯ ಪ್ರಕ್ರಿಯೆಗಳು ಮುಗ್ದ ಮೇಲೆ ಇಲ್ಲಿಗೆ ಬಂದು ಹೂಳಬೇಕು ಅಂತ ಹೇಳುವಂಥದ್ದು ಪೊಲೀಸ್ ಇಲಾಖೆ. ಹಾಗಾಗಿ ಅವರ ಆರೋಪ ಪೊಲೀಸ್ ಇಲಾಖೆ ಮೇಲೆ ಇದೆಯೋ ಪಂಚಾಯತ್ ಇಲಾಖೆ ಮೇಲೆ ಇದೆಯೋ ನನಗೆ ಗೊತ್ತಿಲ್ಲ. ನೀವೀಗ ಹೇಳಿದಂತೆ ಶರಾವತಿ ವಸತಿ ಗೃಹದಲ್ಲಿ ಒಂದು ವೇಳೆ ಒಬ್ಬ ಬಂದು ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಏನು ಮಾಡ್ತಾರೆ ಅಂತೇಳಿ 24 ಗಂಟೆ ರೂಮ್ ಕೊಡುವಂಥದ್ದು. 24 ಗಂಟೆಯಲ್ಲಿ ಅವರು ಬಾಗಿಲು ತೆಗೆದಿದ್ರೆ ಹೋಗಿ ಅಲ್ಲಿ ಅದನ್ನು ಓಪನ್ ಮಾಡಿಯೋ ನೋಡುವಂಥ ಆಗ ಏನಾಗ್ತದೆ, ಅಲ್ಲಿ ಹೆಣ ಇದ್ದರೆ ಸೂಸೈಡ್ ಮಾಡ್ಕೊಂಡಿದ್ರೆ ಇವ್ರಿಗೆ ಕಂಡಾಗ ಅವರು ಪೊಲೀಸ್ ಇಲಾಖೆಗೆ ಇನ್ಫಾರ್ಮ್ ಕೊಡ್ತಾರೆ. ಕೊಟ್ಟ ನಂತರ ಅಲ್ಲಿ ಅವರು ಬಂದು
ಅಪರಿಚಿತ ಹೆಂಗಸು ಪತ್ತೆ ಆಗಿತ್ತಾ ಶರಾವತಿ ವಸತಿಗೃಹದಲ್ಲಿ 13/4/2006ರಲ್ಲಿ?
ನೋಡಿ, 2000 ಸುಮಾರು 15-16ರವರೆಗೆ ಈ ಆಧಾರ್ ಕಾರ್ಡು, ವೋಟರ್ ID ಅಥವಾ ಯಾವುದಾದ್ರೂ ಗುರುತಿನ ಚೀಟಿಯನ್ನು ತಗೊಳ್ಳುವಂಥ ಪದ್ಧತಿ ಬಂದದ್ದು ನಂತರ, ನನ್ನ ಪ್ರಕಾರ ನಂತರ ಬಂದದ್ದು. ಅದಕ್ಕೆ ಮೊದಲೆಲ್ಲ ಏನಾಗ್ತಿತ್ತು, ಯಾರಾದರೂ ಬಂದು ನಮಗೆ ರೂಮು ಬೇಕು ಅಂತ ಕೊಟ್ಟಾಗ ಅವ್ರು ಯಾವುದ್ಯಾವುದೋ ವಿಳಾಸವನ್ನು ಕೊಡ್ತಾರೆ, ಎಲ್ಲೆಲ್ಲಿದ್ದೋ ವಿಳಾಸಗಳನ್ನು ಕೊಡ್ತಾರೆ. ಕೆಲವರು ಬಂದು ಸೂಸೈಡ್ ಮಾಡಲಿಕ್ಕೆ ಅಂತ ಕೊಡ್ತಾರೆ. ಇದು ಧರ್ಮಸ್ಥಳದಲ್ಲಿ ಮಾತ್ರ ಅಲ್ಲ, ನಾನು ಹೇಳ್ತೀನಿ, ಇಡೀ ಎಲ್ಲಿ ದೇಶದಾದ್ಯಂತ ಹೋದರೆ ಇಂತಹ ಸಮಸ್ಯೆಗಳು ಎಲ್ಲ ಕಡೆ ಲಾಡ್ಜಿನವರು ಏನು
ಉದ್ದೇಶಪೂರ್ವಕವಾಗಿ ಅತಿಥಿಗಳ ವಿವರಗಳನ್ನ ಮುಚ್ಚಿಡಲಾಗಿದೆ ಅಥವಾ ದಾಖಲೆಗಳನ್ನ ನಾಶ ಮಾಡಲಾಗಿದೆ ಅನ್ನೋದು ಆರೋಪ.
ಹೇಗೆ ಅದನ್ನು ಮುಚ್ಚಿಡ್ಲಿಕ್ಕೆ ಆಗ್ತದೆ? ಅಲ್ಲಿ ಏನು ಕೊಡ್ತಾರೋ ಅವ್ರು ಏನು ಅಡ್ರೆಸ್ ಕೊಡ್ತಾರೋ ಅದು ದಾಖಲಾಗಿರ್ತದೆ. ಅಥವಾ ಆಗ ಫೋನ್ ನಂಬರ್, ಮೊಬೈಲ್ ನಂಬರ್ ತಗೊಳ್ಳುವಂಥ ಪದ್ಧತಿ ಕೂಡ ಇಲ್ಲ, ಲ್ಯಾಂಡ್ಲೈನ್ ಕೂಡ ತಗೊಳ್ತಿರ್ಲಿಲ್ಲ ನನ್ನ ನಾಲೆಜ್ ಪ್ರಕಾರ. ಆಗ ಏನಾಗ್ತದೆ, ಅವರನ್ನು ಎಲ್ಲಿ ಹುಡುಕುದು? ಅಲ್ಲಿ ಸ್ಥಳೀಯ ಸ್ಟೇಷನ್ಗೆ ಹುಡುಕಿ ಇಂಥ ವ್ಯಕ್ತಿ ಇದ್ದಾರಾ ಅಂತ ಕೇಳುವಾಗ ಅಲ್ಲಿ ಇಲ್ಲ ಅಂತ ಹೇಳಿದರೆ ಬೇರೆ ಎಲ್ಲಿ ಹುಡುಕ್ಲಿಕ್ಕೆ ಆಗ್ತದೆ? ಆ ವ್ಯಕ್ತಿಯ ವಿವರಗಳು ಅಲ್ಲಿ ಏನು ಬುಕ್ಸಲ್ಲಿ ಇದೆಯೋ, ಯಾವ ರಿಜಿಸ್ಟರ್ ಇದೆಯೋ ಅದರ ಮೇಲೆ ಮಾತ್ರ ತನಿಖೆ ಮಾಡಬೇಕು, ಬಿಟ್ಟರೆ ಬೇರೆ ರೀತಿಯ ತನಿಖೆ ಮಾಡುವಂಥ ವ್ಯವಸ್ಥೆಗಳು ಆಗ ಇರಲಿಲ್ಲ. ಈಗ ಮೊಬೈಲ್ ನಂಬರ್ ತಗೊಳ್ತಾರೆ, ಆಧಾರ್ ಕಾರ್ಡ್ ತಗೊಳ್ತಾರೆ, ವೋಟರ್ ID ತಗೊಳ್ತಾರೆ, ಇಂಥದ್ದೆಲ್ಲ ಆ ವ್ಯಕ್ತಿಯ ಪರಿಚಯ ಸಿಗ್ತದೆ ಸುಲಭವಾಗಿ. ಆ ಕಾಲದಲ್ಲಿ ಇದು ಅಪರಿಚಿತ ಅಂತ ಹೇಳಿದರೆ ಅವರು ಬಂದು ಸುಳ್ಳು ಮಾಹಿತಿಯನ್ನು ಕೊಟ್ಟಾಗ, ಸುಳ್ಳು ಅಡ್ರೆಸ್ಸನ್ನು ದಾಖಲು ಮಾಡಿದಾಗ ಅದು ಅಪರಿಚಿತವೇ ಆಗಿರ್ತದೆ.
ಅಲ್ಲ, ಈಗ 2007ರಲ್ಲಿ ಯಾವುದೇ ದಾಖಲೆಯನ್ನ ತೋರಿಸಿಲ್ಲ. ಆ ಒಂದು ಅಪರಿಚಿತ ಗಂಡಸು ಶವ ಪತ್ತೆಯಾಗಿತ್ತು, 30ರಿಂದ 35 ವರ್ಷ, ಅದು ವೈಶಾಲಿ ವಸತಿ ಗೃಹದಲ್ಲಿ. ದಾಖಲೆ ಯಾಕೆ ತೋರಿಸಿಲ್ಲ? ಶವ ಪರೀಕ್ಷೆ ನಡೆದ್ರು ಕೂಡ.
ದಾಖಲೆಗಳನ್ನು ತೋರಿಸುವಂಥದ್ದು ಪಂಚಾಯತ್ ಅಲ್ಲ, ದಾಖಲೆಗಳನ್ನು ತೋರಿಸುವಂಥದ್ದು UDR ಆದಾಗ ಒಂದು ಆರೋಗ್ಯ ಇಲಾಖೆ ಅಥವಾ ಪೊಲೀಸ್ ಇಲಾಖೆ ತೋರಿಸುವಂಥದ್ದು. ನಮ್ಮ ಪಂಚಾಯತ್ನಲ್ಲಿ ಯಾವುದೇ ರೀತಿಯ ದಾಖಲೆಗಳನ್ನು ಪೊಲೀಸ್ನವರು ಕೊಡೋದಿಲ್ಲ, ಆರೋಗ್ಯ ಇಲಾಖೆಯವರು ಕೊಡೋದಿಲ್ಲ, ಅವರಲ್ಲಿ ಇಟ್ಟುಕೊಳ್ಳುವಂಥದ್ದು. ಮತ್ತು ಅದು ACಗೆ ಹೋಗಿ ಅಲ್ಲಿ ಅವರಲ್ಲಿ ಕೇಳಿದರೆ ಗೊತ್ತಾಗ್ಬೋದು ಈ ದಾಖಲೆಗಳನ್ನು ಅವರು ಹೇಗೆ ಸತ್ರು, ಯಾವ ಪೋಸ್ಟ್ ಮಾರ್ಟಮ್ ಇಂಥದ್ದನ್ನು ಪಂಚಾಯತ್ನಲ್ಲಿ ಇಟ್ಟುಕೊಳ್ಳುವಂಥ ಕ್ರಮವೇ ಇಲ್ಲ.
ಅಲ್ಲ, ಈಗ 2006ರಲ್ಲಿ ಗ್ರಾಮ ಪಂಚಾಯತ್ ಮುಖಾಂತರ ಸಮಾಧಿ ಮಾಡಲಾಗಿದೆ. ಔಚರ್ ದಿನಾಂಕ 3/3/2006, 500 ರೂಪಾಯಿ ಪಾವತಿದಾರ, ಪೋಡಿಯೋ ಕೂಡ ಆಗಿದೆ.
ಸಹಜವಾಗಿ ಕೊಡಬೇಕಲ್ಲ ಸರ್.
ಪೊಲೀಸ್ ಅವರು ರಿಕ್ವೆಸ್ಟ್ ಮಾಡಿದಾಗ UDR ಆಗಿದೆ, ಇಂಥ ಹೆಣ ಇದೆ, ಅದಕ್ಕೆ ಹೂಳಲಿಕ್ಕೆ ವ್ಯವಸ್ಥೆ ಮಾಡಿ ಅಂತ ಹೇಳುವಾಗ ಆಗಿನ ಕಾಲದಲ್ಲಿ 500 ರೂಪಾಯಿ ಕೂಡ ದೊಡ್ಡ ಸಂಖ್ಯೆ. ಅದು ಏನು ಹೇಳ್ತಾರೆ, ನಮ್ಮ ಒಬ್ಬ ಅಧಿಕೃತ ಸಿಬ್ಬಂದಿ ಹೋಗಿ ಅಲ್ಲಿ ಹೂಳುವಂಥದ್ದು, ಅವರೊಟ್ಟಿಗೆ ಯಾರಾದರೂ ಸಹಾಯಕ್ಕೆ ನಮ್ಮಲ್ಲಿ ಸಿಬ್ಬಂದಿಗಳಿಲ್ಲದೆ ಸಹಾಯಕ್ಕೆ ತಗೊಳ್ಳುವಂಥದ್ದು, ತಗೊಂಡು ಅವರು ಹೂತಾಗ ಒಬ್ಬ ವ್ಯಕ್ತಿಗೆ ವೋಚರ್ ಕೊಡುವಂಥದ್ದು, 500 ರೂಪಾಯಿ ಒಬ್ಬನಿಗೆ ಕೊಟ್ಟು ಅವರು ಅದನ್ನು 100 ರೂಪಾಯಿ 200 ರೂಪಾಯಿ ಹಂಚಿಕೊಳ್ತಾರೆ, ಅದು ಅವರಿಗೆ ಬಿಟ್ಟಂಥದ್ದು. ಹಾಗಾಗಿ ಇದು ಸಹಜ ಪ್ರಕ್ರಿಯೆ, ಸಹಜ ಪ್ರಕ್ರಿಯೆ. ಇದರಲ್ಲಿ ಏನು ದೋಷಗಳಿಲ್ಲ, ಲೋಪಗಳು ಕೂಡ ಇಲ್ಲ. ನನ್ನ ಪ್ರಕಾರ ಪೊಲೀಸ್ ಅವರು ರಿಕ್ವೆಸ್ಟ್ ಕೊಟ್ಟ ಮೇರೆಗೆ ಪಂಚಾಯತ್ ಅವರು ಮಾಡ್ತಾರೆ ಬಿಟ್ಟರೆ ಪಂಚಾಯತ್ ಅವರು ಹೋಗಿ ಇಲ್ಲೊಂದು ಹೆಣ ಉಂಟು ನಾವು ಹೂತಾಕು ಅಂತ ಹೇಳುವಂಥ ಪದ್ಧತಿ ಇಲ್ಲ.
ಈಗ ವಸತಿ ಗೃಹದಲ್ಲಿ ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ದಾಖಲೆಗಳು ಇದೆಯಾ ನಿಮ್ಮ ಪ್ರಕಾರ, ನಿಮಗೆ ಗೊತ್ತಿರುವಂತೆ?
ಯಾವುದೇ ವಸತಿ ಗೃಹಗಳು ಲೈಸೆನ್ಸ್ಡ್ ಆಗಿ ಅವರು ಅಲ್ಲಿ ವ್ಯವಹಾರವನ್ನು ಮಾಡಬೇಕಾದ್ರೆ ಎಲ್ಲ ದಾಖಲೆಗಳನ್ನು ಇಟ್ಟುಕೊಳ್ಬೇಕು ಅಂತೇಳಿ ಮ್ಯಾನ್ಯಲ್ ಹೇಳ್ತದೆ. ಹಾಗಾಗಿ ದಾಖಲೆಗಳನ್ನು ಇಟ್ಟುಕೊಳ್ಳದೆ ಯಾರು ಕೂಡ ಲಾಡ್ಜ್ ಮಾಡಿದರೆ ಅದು ತಪ್ಪು. ಹಾಗಾಗಿ ಪ್ರತಿಯೊಂದು ಲಾಡ್ಜಿನಲ್ಲಿ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಧರ್ಮಸ್ಥಳದಲ್ಲಂತೂ ನಾನು ನೋಡ್ತಾ ಇದ್ದೀನಿ. ಈಗ ನನಗೆ ನೆನಪಿದೆ, ಚಿಕ್ಕದಿರುವಾಗ ಯಾರಾದರೂ ಅಪರಿಚಿತ ವ್ಯಕ್ತಿಗಳು, ಸಂಶಯಾತೀತ ವ್ಯಕ್ತಿಗಳು ಬಂದಾಗ ಅವರಿಗೆ ರೂಮೇ ಕೊಡ್ತಿರ್ಲಿಲ್ಲ, ಅವರನ್ನು ಕಳಿಸುವಂಥದ್ದು. ಫಾರ್ ಎಕ್ಸಾಂಪಲ್, ಯಾರಾದರೂ ಒಬ್ಬರು ಲವರ್ಸ್ ಅಥವಾ ಬೇರೆ ಬೇರೆ ಹುಡುಗ ಹುಡುಗಿ ಬಂದಾಗ ಸ್ವಲ್ಪ ಡೌಟ್ಸ್ ಬಂದಾಗ ಮ್ಯಾನೇಜರ್ಸಿಗೆ ಅಥವಾ ರೂಮ್ ಬಾಯ್ಸಿಗೆ ಅವರಿಗೆ ಖಂಡಿತವಾಗಿ ಇಲ್ಲಿ ರೂಮ್ ಕೊಡ್ತಿರ್ಲಿಲ್ಲ. ಇಂಥ ಒಂದು ಶಿಸ್ತಿನಲ್ಲಿ ಬೆಳೆದಂಥ ಸಂಸ್ಥೆ ಇದು. ಅದರ ಒಟ್ಟಿಗೆ ಆಗ ವಿಳಾಸ ಇಲ್ಲದೆ ಇವರು ಕೊಟ್ಟರು ಅಂತ ಹೇಳಿದರೆ ವಿಳಾಸವನ್ನು ಅವರು ಖಂಡಿತ ಸುಳ್ಳು ವಿಳಾಸವನ್ನು ಕೊಟ್ಟಿರ್ಬೋದು. ವಿಳಾಸ ಇಲ್ಲದೆ, ರಿಜಿಸ್ಟರ್ ಇಲ್ಲದೆ, ದಾಖಲೆಗಳಿಲ್ಲದೆ ಧರ್ಮಸ್ಥಳ ಲಾಡ್ಜಿನಲ್ಲಂತೂ ಕೊಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳುವಂಥ ಅನಿಸಿಕೆ
ನಿಮ್ಮ ಪ್ರಕಾರ ಇಲ್ಲಿ ಪತ್ತೆ ಆದಂಥ ಈ ಸಂಶಯಾಸ್ಪದ ಅಥವಾ ಅನುಮಾನಾಸ್ಪದ ರೀತಿಯಾಗಿ ಮೃತಪಟ್ಟಂಥವರು ಪೊಲೀಸ್ ತನಿಖೆ ಸರಿಯಾಗಿ ಆಗಿದೆಯಾ? ನಿಮಗೆ, ನೀವು ಸ್ಥಳೀಯರಾಗಿ, ನೀವು ಇಲ್ಲಿ ಪಂಚಾಯತ್ ಮಾಜಿ ಅಧ್ಯಕ್ಷರಾಗಿದ್ದ ನಾನು ನಿಮಗೆ ಈ ಪ್ರಶ್ನೆ ಮಾಡ್ತಾ ಇದ್ದೀನಿ.
ಖಂಡಿತ ಆಗಿದೆ ಸರ್, ಖಂಡಿತ ಆಗಿದೆ. ಯಾಕೆಂತ ಹೇಳಿದ್ರೆ ನಾವು ಇಲ್ಲೇ ಶಾಲೆಗೆ ಹೋಗ್ತಿದ್ದವರು, ಇಲ್ಲೇ ಶಾಲೆಯಲ್ಲಿ ಓದಿದವರು, ಇದೇ ಲಾಡ್ಜ್, ವೈಶಾಲಿ ಲಾಡ್ಜ್ ನೀವೇನು ಹೇಳಿದ್ರ ಅದರ ಹತ್ತಿರವೇ ನಮ್ಮ ಮನೆ ಇರುವಂಥದ್ದು, ಶರಾವತಿ ಲಾಡ್ಜ್ ಇರ್ಬೋದು ಅಥವಾ ಬೇರೆ ಬೇರೆ ಲಾಡ್ಜ್ಗಳಲ್ಲಿ ಏನಾಗಿದೆ ಅಂದರೆ ಪೊಲೀಸ್ ಅವರು ಏನಾದರೂ ಹೆಣಗಳಿದ್ದಾಗ ಅಲ್ಲಿ ಪೊಲೀಸವರು ಬಂದು ಎನ್ಕ್ವೈರಿ ಮಾಡುವಂಥದ್ದು, ಅಲ್ಲಿ ಪೋಸ್ಟ್ ಮಾರ್ಟಮ್ ಆಗುವಂಥ ಇಂಥ ನಾನು ಕಣ್ಣಾರೆ ನೋಡಿದ್ದೇನೆ. ಅದರ ಒಟ್ಟಿಗೆ ಪೊಲೀಸ್ ಅವರು ಹೆಣವನ್ನು ಕೊಂಡೋಗಿ ನಂತರ ಬೆಳ್ತಂಗಡಿಯಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿಸಿ ಮತ್ತೆ ಧರ್ಮಸ್ಥಳದಲ್ಲಿ ತಂದು ಪಂಚಾಯತ್ ಅವರಿಗೆ ಹ್ಯಾಂಡ್ ಓವರ್ ಮಾಡುವಂಥದ್ದನ್ನು ನಾನು ನೋಡಿದ್ದೇನೆ. ಹಾಗಾಗಿ
ಸರ್, ಈಗ ಇನ್ನೊಂದು ವಿಚಾರ, ಈಗ ಗಿರೀಶ್ ಮಟ್ಟಣ್ಣವರು ಒಂದು ಅನುಮಾನವನ್ನು ವ್ಯಕ್ತಪಡಿಸಿದ್ರು. ಯಾರು ಈ ಬಾಬು? ಬಾಬು ಒಬ್ಬನೇ ಹ್ಯಾಂಡ್ ರೈಟಿಂಗ್ ಇದೆ, ಆತನೇ ಸಹಿ ಇದೆ, ಒಬ್ಬನೇ ಕೂತು ರಾತ್ರಿ ಇಡೀ ಎಲ್ಲಾ ದಾಖಲೆಗಳನ್ನು ಕೂಡ ಬರೆದಿರೋದು ಆತನೇ ಪಂಚಾಯತ್ನಲ್ಲಿ. ಏನಿದು ಆರೋಪ?
ಬಾಬು ಅಂತ ಹೇಳಿದರೆ ತುಂಬ ಜನ ಬಾಬುನವರು ಧರ್ಮಸ್ಥಳದಲ್ಲಿ ಇದ್ದಾರೆ. ಯಾರೋ ಒಬ್ಬ ಬಾಬು ಆಗಿರಬೇಕು ಅಂತಿಲ್ಲ, ಅವನು ಬೇರೆ ಬಾಬು ಇರ್ಬೋದು, ಇದೇ ಬಾಬು ಇರ್ಬೋದು, ಅದು ಬೇರೆ ಪ್ರಶ್ನೆ. ಆದರೆ ಅವನೇ ಬರ್ದದ್ದು ಯಾಕೆ ಬರ್ದಿರಬೇಕು? ಪಂಚಾಯತ್ನಲ್ಲಿ ಬರೆಯುವಂಥ ಅಗತ್ಯ ಏನಿದೆ ಇವನಿಗೆ? ಇವನಿಗೆ ಆ ಒಂದು ವೇಳೆ ಹಾಗಿದ್ರೆ ಅದು ಬೇರೆ ಬೇರೆ, ಯಾಕೆ ಮಟ್ಟಣ್ಣವರು ಮೊನ್ನೆ ಕೂಡ ನಾನು ಇದಕ್ಕೆ ಉತ್ತರ ಕೊಟ್ಟಿದ್ದೇನೆ. ಆ ಬಾಬು ಅಂತ ಹೇಳುವಂಥ ವ್ಯಕ್ತಿ ಬೇರೆ ಬೇರೆ ಬಾಬು ಅವರು ಇರ್ಬೋದು, ಅವನೇ ಬರ್ದಿದ್ದಾನೆ ಅಂತ ಹೇಳುವಂಥದ್ದು ಶುದ್ಧ ಸುಳ್ಳು. ಇದರ ಬಗ್ಗೆ ನೀವು ಕೂಡ ವಿಮರ್ಶೆ ಮಾಡಬೇಕು. ಯಾಕೆಂತ ಹೇಳಿದರೆ ಇದೆಲ್ಲ ಅಷ್ಟು ಸುಲಭದಲ್ಲಿ ಆರೋಪ ಮಾಡುವಂಥದ್ದಲ್ಲ. ಹ್ಯಾಂಡ್ ರೈಟಿಂಗ್ ಎಕ್ಸ್ಪರ್ಟ್ಸ್ ಇರ್ತಾರೆ, ಅಥವಾ ಏನು ಅಲ್ಲಿಗೆ ಹೋಗಿ ಕಳಿಸಿದಾಗ ನಮ್ಮ ಲ್ಯಾಬಿನಲ್ಲಿ ಕೂಡ ಅದರ ಬಗ್ಗೆ FSLಗೆ ಹೋದಾಗ ಇದು ಕೂಡ ಬರ್ತದೆ. ಹಾಗಾಗಿ ಇದರ ಬಗ್ಗೆ ಅಷ್ಟು ಸುಲಭದಲ್ಲಿ ಆರೋಪ ಇದ್ದರೂ ಕೂಡ ಇದನ್ನು ಕೂಲಂಕುಷವಾಗಿ ತನಿಖೆ ಮಾಡಲಿಕ್ಕೆ ವಿಧಿವಿಜ್ಞಾನಗಳು ಇದ್ದಾವೆ. ಹಾಗಾಗಿ ಅವರು ಆರೋಪ ಮಾಡ್ತಿರೋದು ಖಂಡಿತ ಇದು ಸಾಧ್ಯ ಇಲ್ಲ. ಒಬ್ಬ ವ್ಯಕ್ತಿ ಸೈನ್ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಒಬ್ಬ ಒಂದು 2 ವರ್ಷ ಆದರೂ ಅವರು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿದವರು. ಆ ವ್ಯಕ್ತಿ ಏನೆಲ್ಲ ಮಾತಾಡ್ತಾ ಇದ್ದಾರೆ, ಏನೆಲ್ಲ ಮಾತಾಡ್ತಾರೆ, ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾತಾಡಿ, ಒಂದು ಕೂಡ ಇಷ್ಟ ತನಕ ಸತ್ಯ ಆಗಲಿಲ್ಲ, ಎಲ್ಲವೂ ಸುಳ್ಳು. ಹಾಗಾಗಿ ನಾನು ಈ ಹೇಳಿಕೆಯಲ್ಲಿ ನನಗೆ ಕೂಡ ನಂಬಿಕೆ ಇಲ್ಲ. ಬಾಬು ಯಾರು, ಅದು ಎಷ್ಟು ವರ್ಷದಲ್ಲಿ ಅಂತ ಹೇಳುವಂಥ ದಾಖಲೆ ನಾನು ಕೂಡ ನೋಡಲಿಲ್ಲ. ಒಂದು ವೇಳೆ ಬೇಕು ಅಂತ ಹೇಳಿದರೆ ನಾವು ಅದನ್ನು ವಿಮರ್ಶೆ ಮಾಡಿ ಮಾತಾಡ್ಬೋದು, ಬಿಟ್ಟರೆ ಈ ರೀತಿಯ ಆರೋಪಗಳನ್ನು
ಒಂದು ವೇಳೆ SIT ಅವರು ಈಗ ಇದೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ತನಿಖೆಯನ್ನು ನಡೆಸೋದಕ್ಕೆ ಮುಂದಾದಾಗ ಕೇಶವಗೌಡರು ತನಿಖೆಗೆ ಸಹಕರಿಸ್ತಾರ, ವಿಚಾರಣೆಗೆ ಹೋಗ್ತಾರ?
ಖಂಡಿತ ನನಗೆ, ನಾನು ಅವರು ಯಾವ ತನಿಖೆ ಕರೆದ್ರು ನನ್ನಲ್ಲಿ ಏನು ಮಾಹಿತಿ ಇದೆಯೋ ಅಥವಾ ನಾನು ಏನು ನೋಡಿದ್ದೀನೋ, ಈ ಪಂಚಾಯತ್ನಲ್ಲಿ ಏನಾಗಿದೆ ಅಥವಾ ಧರ್ಮಸ್ಥಳದಲ್ಲಿ ಏನಾಗಿದೆ ಎಂಬುದನ್ನು ನಾವು ನೋಡಿದೆವೋ, ಇಂಥದ್ದನ್ನು ಖಂಡಿತ ನಾವು ಖಂಡಿತ ಹೇಳಲಿಕ್ಕೆ ತಯಾರಿದ್ದೇನೆ. ಖಂಡಿತ SIT ಹೇಳಿಕೆಗಳು ನಾವು ಕರೆದ್ರೆ ಖಂಡಿತವಾಗಿ ನಾನು ಹೋಗ್ತೇನೆ. ನಾನು ಒಬ್ಬ ವಕೀಲನಾಗಿ ಕೂಡ ಇದನ್ನು ಮಾಡಲೇಬೇಕು, ಯಾಕೆಂದರೆ ನಾನು ಸುಳ್ಳು ಮಾತಾಡುವಾಗಿಲ್ಲ. ನನಗೇನು ಖಂಡಿತ, ನಾನು ಕೂಡ ಒಂದು 2 ಹೆಣಗಳನ್ನು ತೋರಿಸಿಕೊಟ್ಟವನು. ಸತ್ತಾಗ ನೋಡಿ ಇಲ್ಲೊಂದು ಹೆಣ ಇದೆ ಅಂತ ಪೊಲೀಸ್ ಇಲಾಖೆ ಮಾಹಿತಿಯನ್ನು ಕೊಟ್ಟವನು ನಾನು. ಆದರೆ ಅವರು ಅದನ್ನು ಬಂದು UDR ಮಾಡಿ ಪೋಸ್ಟ್ ಮಾರ್ಟಮ್ ಮಾಡಿ ಹೆಣಗಳನ್ನು ಹೂತು ಹಾಕಿದ್ದನ್ನು ಕೂಡ ನಾನು ನೋಡಿದವನು, ಕಣ್ಣಾರೆ ನೋಡಿದವನು, ಮಾಹಿತಿಯನ್ನು ಕೊಟ್ಟವನು. ಹಾಗಾಗಿ
ಆಯ್ತು, ಓಕೆ. ಈಗ ನನಗೆ ಒಂದು ಕುತೂಹಲ ಇದೆ. ಚಿನ್ನಯ್ಯ ಇಲ್ಲಿ ಶವಗಳನ್ನ ಹೂತಿಕ್ತಿದ್ದ ಅಂತ ನೀವು ಕೂಡ ಹೇಳಿದ್ರಿ, ಆದ್ರೆ ಆತ ಹೋಗಿ ತೋರಿಸಿದ ಜಾಗದಲ್ಲಿ ಎಲ್ಲೂ ಕೂಡ ಏನು ಪತ್ತೆ ಆಗ್ಲಿಲ್ಲಲ್ಲ, ಏನಕ್ಕೆ, ಯಾಕೆ?
ನೋಡಿ, ಚಿನ್ನಯ್ಯ ಎಲ್ಲಿ ಹೂತಿದ್ದಾನೆ? 15 ವರ್ಷಗಳ ಹಿಂದೆ ಹೂತಂಥದ್ದು. 15 ವರ್ಷಗಳಲ್ಲಿ ಬಹಳಷ್ಟು ಪ್ರಾಕೃತಿಕವಾಗಿ ಬದಲಾವಣೆಗಳಾಗ್ತವೆ, ಎಲ್ಲವೂ ಕೂಡ ಆಗ್ತದೆ. ಅವನು ಪಂಚಾಯತ್ನ ಒಬ್ಬ ಅಧಿಕೃತ ವ್ಯಕ್ತಿ ಅಲ್ಲದೆ ಪಂಚಾಯತ್ ಅವರೊಟ್ಟಿಗೆ ಸಹಕಾರಕ್ಕೆ ಬರ್ತಿದ್ದಂಥದ್ದನ್ನು ನಾನು ಹೇಳಿದ್ದೇನೆ. ಅವನು ಹೂತಿದ್ದಾನೆ, ಆದರೆ ಅಲ್ಲಿ ಯಾಕೆ ಸಿಗಲಿಲ್ಲ ಅಂತ ಹೇಳೋದನ್ನು ಅವನೇ ಹೇಳಬೇಕು, ಬಿಟ್ಟರೆ ನಾನು ಹೇಳಲಿಕ್ಕೆ ಬರೋದಿಲ್ಲ ಅದನ್ನು.
ಅಂದ್ರೆ ಆತ ತೋರಿಸಿದ ಜಾಗಗಳೆಲ್ಲವೂ ಕೂಡ ನಿಮಗೆ ಗೊತ್ತಿದೆ. 13ನೇ ಯಾವ ಪಾಯಿಂಟ್ ಬಗ್ಗೆ ಕೂಡ ಕೇಳಲ್ಲ. 13ನೇ ಪಾಯಿಂಟ್ ಸ್ನಾನಘಟ್ಟದ ಪಕ್ಕದಲ್ಲಿರುವಂಥ ಒಂದು 13ನೇ ಪಾಯಿಂಟ್, ಆ ಪಾಯಿಂಟ್ನಲ್ಲಿ ತುಂಬಾ ಶವಗಳನ್ನು ಹೂತಿಟ್ಟಿದ್ದೀನಿ ಅಂತ ಹೇಳ್ಕೊಂಡ, ಎಲ್ಲರೂ ಸಿಗ್ಬೇಕಿತ್ತಲ್ಲ.
ಅಲ್ಲ, ಅದನ್ನು ಸತ್ಯವ ಸುಳ್ಳ ಅಂತ ಹೇಳುವಂಥದ್ದು ಈಗ ಸಾಮಾನ್ಯವಾಗಿ ಜನರಿಗೆ ಗೊತ್ತಾಗಿದೆ. ಹಾಗಾಗಿ ಅವನು ನೂರಾರು ಹೆಣಗಳು ಇದ್ದಾವೆ, ಅದರಲ್ಲಿ ಬಹಳಷ್ಟು ಹೆಣಗಳಿದ್ದಾವೆ ಅಂತ ಹೇಳೋದನ್ನು ಮಾಹಿತಿಯನ್ನು ಕೊಟ್ಟಿದ್ದಾನೆ. ಕೊನೆಗೆ ಅವನಿಗೆ ಗೊತ್ತಾಗಿದೆ, ಸರ್ ನಾನು ಮಾಡಿದ್ದು ತಪ್ಪು, ಯಾವುದೇ ಹೆಣಗಳನ್ನು ಅವನು ಆ ರೀತಿ ಹೂಳಲಿಕ್ಕೆ ಸಾಧ್ಯ ಇದೆಯೋ? ನಾವೊಬ್ಬ ಸಾಮಾನ್ಯ ಜನರಾಗಿ ಆಲೋಚನೆ ಮಾಡುವ, ನಾವೆಲ್ಲ ಒಂದು ಕಾಮನ್ ಸೆನ್ಸನ್ನು ಯೂಸ್ ಮಾಡುವ. ಒಂದೇ ಗುಂಡಿಯಲ್ಲಿ ನೂರಾರು ಹೆಣಗಳನ್ನು ಹೂಳಲಿಕ್ಕೆ ಹೇಗೆ ಸಾಧ್ಯ ಸರ್? ಅದು ಏನಾಗಿರ್ಬೇಕಾಗಾದ್ರೆ ಅಲ್ಲಿ ನೂರಾರು ಹೆಣಗಳು ಎಲ್ಲಿಂದ ಸಿಗ್ತವೆ? ಒಂದು ದಿವಸ ಒಂದು ಹೆಣವನ್ನು ಹೂತಾಗ ಮಾರನೇ ದಿವಸ ಅದನ್ನು ನಾವು ಅದನ್ನು ಅಗ್ದಾಗ ಅಥವಾ ಅದನ್ನು ಹೊರಗಡೆ ತೆಗಿಲಿಕ್ಕೆ ಹೋದರೆ ಎಲ್ಲಾದರೂ ವಾಸನೆಯಲ್ಲಿ ನಿಲ್ಲಿಕ್ಕಾಗೋದಿಲ್ಲ. ಅಂಥದ್ರಲ್ಲಿ ಪುನಃ ಅದಕ್ಕೆ ಹೂಳುದು ನೂರಾರು ಹೆಣಗಳು ಎಲ್ಲಿಂದ ಬರ್ತವೆ? ಏನಿದು, ನಾಯಿಗಳು ಸಾಯ್ತವ? ನಾಯಿಗಳು ಕೂಡ ಒಮ್ಮೆಲೆ ಸಾಯುವುದಿಲ್ಲ. ಬಸ್ ದಾಡಿಗೆ ಬಿದ್ದರೆ ನಾಯಿಗಳು, ಕೋಳಿಗಳು ಕೂಡ ಹೀಗೆ ಸಾಯುವುದಿಲ್ಲ. ರೋಗ ಬಂದಾಗ, ಹಕ್ಕಿ ಜ್ವರ ಬಂದಾಗ ಅಥವಾ ಏನಾದರೂ ಹಂದಿಗಳಿಗೆ ರೋಗ ಬಂದಾಗ ಅಂಥ ಪರಿಸ್ಥಿತಿ ಇದೆ ಬಿಟ್ಟರೆ ಅಂಥ ರೋಗ ಏನಾದರೂ ಧರ್ಮಸ್ಥಳದಲ್ಲಿ ಬಂದಿದೆಯಾ? ಅಥವಾ ಏನಿದು ನೂರಾರು ಹೆಣಗಳು ಅಂತ ಇದು ನಂಬುವಂಥ ಮಾತು ಅಂತ ಹೇಳೋದನ್ನು ನಾವು ಸಾಮಾನ್ಯವಾಗಿ ಸಾಮಾನ್ಯ ಜನರಾದ ನಾವು ಪ್ರಶ್ನೆಯನ್ನು ಹಾಕ್ಕೊಳ್ಬೇಕು ಸರ್. ಹಾಗಾಗಿ ಅವನು ಏನೋ ಒಂದು ಆಟ ಆಗಬೇಕಿತ್ತು, ಮಂಜುನಾಥ ಅಣ್ಣಪ್ಪ ಈ ಮೂಲಕ ಅವನ ಮೂಲಕ ಆಟವನ್ನು ತೋರಿಸಿದ್ದಾರೆ. ಏನು ಷಡ್ಯಂತ್ರಗಳು ಇದ್ದಾರೆ, ಅವರ ಹಿಂದೆ ಇದ್ದಾರೆ, ಅವರೆಲ್ಲ ಇವತ್ತು ಅದಕ್ಕೆ ಪಾಪವನ್ನು ಅನುಭವಿಸ್ತಿದ್ದಾರೆ ಅಷ್ಟೇ, ಒಟ್ಟು ಮಾತಾಡ್ತಿದ್ದಾರೆ ಈಗ.
ಇದಿಷ್ಟು ಕೇಶವಗೌಡ ಅವರ ಮಾತು. ಎಲ್ಲದಕ್ಕೂ ಕೂಡ ತೆರೆ ಬೀಳಲೇಬೇಕು ಅಂತಂದ್ರೆ SIT ಸತ್ಯಶೋಧನೆಯನ್ನ ಮಾಡ್ತಾ ಇದೆ, ಅದರ ವರದಿಯಿಂದ ಮಾತ್ರ ಸತ್ಯ ಸತ್ಯತೆ ಏನು ಅನ್ನೋದು ಗೊತ್ತಾಗುತ್ತೆ. ಕ್ಯಾಮ್ರಾ ಪರ್ಸನ್ ಕಿಶನ್ ಜೊತೆ ನಾಗೇಂದ್ರ ಬಾಬು, republic kannada, ದಕ್ಷಿಣ ಕನ್ನಡ ಜಿಲ್ಲೆ.